ಏಯ್, ಹಿಂಗ್ಯಾಕ್ ಮಾಡತ್ತೀನಿ? ಅಲ್ಲ, ಕೆಳಗೆ ಕಸ ಹುಡುಗ್ಲಾರ್ದೆ ಗೇಟ್ ತೆಗೆದ ಈ ಕಸ್ಬಾರ್ಗಿ ಹೊರಗ ಬಿಟ್ಬಿಟ್ಟು ಬಂದಿ. ಗೇಟ್ ತೆಗೆದು ಇಟ್ರೆ ಯಾರೇ ಕಳ್ಳರು ಒಳಗ್ ಬಂದ ಬಂಗಾರ ಗಿಂಗಾರ ಕದ್ಕೊಂಡು ಹೋದ್ರ, ಬಂಗಾರ ಹೋದ್ರ ಹೋಗಲ್ಲಕ್ಕ, ಬಂಗಾರದಂತ ನಿನ್ನ ಯಾವರ ಎತ್ಕೊಂಡು ಹೋದ್ರ ನಾ ಏನ್ ಮಾಡ್ಲಿ? ನಂಗೆ ಇದಕ್ಕೆ ಒಬ್ಬಕಿನ ಹೆಂಡತಿ, ನೀ ಹೋದ್ರ ನಾ ಏನ ಮಾಡ್ಲಿ? ಅರ್ಥ ಆಯ್ತಿಲ್ಲ? ಮಾತಾಡಿ ಹಿಂಗ್ಯಾಕ್ ಗಾಬರಿಯಾಗಿ ತಗೋ. ಹಾ, ಕರೆಕ್ಟಾಗಿ ಹೋಗಿ ಕಸ ಹುಡುಗಿ ಥಳಿ ರಂಗೋಲಿ ಮಾಡಿ ಗೇಟ್ ಹಾಕೊಂಡು ಒಳಗ್ ಬಂದ್ ಉಳ್ಕಿದ ಕೆಲಸ ಮಾಡ. ನಾ ಲಘು ಮ್ಯಾಲ ಹೋಗಿ ಸ್ನಾನ ಮಾಡ್ಕೊಂಡು ರೆಡಿ ಆಗಿ ಬರ್ತೇನೆ, ನೀ ನಾಷ್ಟಾ ಲಘು ರೆಡಿ ಮಾಡ. ಅರ್ಥ ಆತಿಲ್ಲ? ಹಾ, ಮಾಡ ಹೋಗ.
ಅಯ್ಯೋ ಶಿವನ, ಇವ್ರ ಆಕಾಶನ್ ರೂಮಿಗೆ ಹೋಗ್ಲಿಲ್ಲ ಅಂದ್ರ ಸಾಕು, ಆಕಾಶ ಇವ್ರ ಕೈಗೆ ಸಿಗ್ಲಿಲ್ಲ ಅಂದ್ರ ಸಾಕಪ್ಪ.
ಆಕಾಶ, ಆಕಾಶ,
ಯಾಕ್ರಿ, ಏನಾತ?
ಅಯ್ಯ, ಹಿಂಗ್ಯಾಕ್ ಬಡಿಯಾಕ ಬರತ್ತಿ? ಅಲ್ಲ, ನಾ ಕರೆದಿದ್ದು ಆಕಾಶ್. ನೋಡ್, ಅವ ದುಬೈಗೆ ಹೋಗ್ಯಾನ ಅನ್ನೋದು ಮರ್ತನ. ಆಕಾಶ ಆಕಾಶ ಅಂತ ಕರೆದ್ರೆ ಮ್ಯಾಲಿಂದ ಬರ್ತಾನವ. ಹ್ಞೂ, ಬರೇ ಇಂಥವನು ಮರವಾಗೋಯ್ತು. ಆ, ಅಲ್ಲ, ಆಕಾಶನ ರೂಮ್ನಾಗ ಒಂದು ಅಗ್ರಿಮೆಂಟ್ ಡ್ರಾಫ್ಟ್ ಇತ್ತ, ಅದು ಇಟ್ಟಿದ್ ನಾನು ರೂಮ್ನಾಗ. ಅದನ್ನ ತೊಗೊಂಡ್ ಬಾರಪ್ಪ ಅಂತ ಆಕಾಶ ಅಂತ ಕರ್ದ್ನ್ಯಾ, ಅವ ಇಲ್ಲ ಇಲ್ಲ. ಸರಿ, ನಾನೇ ತೊಗೊಂಡ್ ಬರ್ತೀನಿ.
ರೀ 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 ರೀ, ನಾನ್ ತಗೊಂಬರ್ತೀನಿ, ನೀವ್ ಇಲ್ಲೇ ಕುಂದ್ರಿ. ಯಾಕಂದ್ರ ಈಗಾರ ನೀವ್ ಮ್ಯಾಲಿಂದ ಕೆಳಗಿಳಿದ್ರಲ್ಲ, ಮತ್ ಮ್ಯಾಲ ಹತ್ತಿದ್ರ ನಿಮ್ ಕಾಲ್ ನುಸ್ತಾವ್. ನಾನ ತಗೊಂಬರ್ತೀನಿ, ನೀವ್ ಕುಂದ್ರಿ.
ನಿನಗೆ ಗೊತ್ತಾಗಲ್ಲ ಅದು ರೂಮ್ನಾಗ ಎಲ್ಲಿ ಇಟ್ಟಿನ ಅನ್ನೋದು ನನಗ ಗೊತ್ತದ. ಅದು ಅಗ್ರಿಮೆಂಟ್ ಡ್ರಾಫ್ಟ್ ಅದು ನಿನ್ಗೆ ಗೊತ್ತಾಗಲ್ಲ, ಸುಮ್ ಕೂಡ ನಾ ತೊಗೊಂಡ್ ಬರ್ತೀನಿ.
ನನಗ್ ನೀವು ಎಲ್ಲೆಲ್ಲಿ ಏನೇನ್ ಇಟ್ಟಿರ್ತೀರ ಅಂತ ಗೊತ್ತೈತಿ, ನಾ ತಗೊಂಬರ್ತೀನಿ, ನೀವ್ ಕುಂದ್ರಿ.
ಏ, ನಿನ್ಗೆ ಗೊತ್ತಾಗಂಗಿಲ್ಲ ಅದು, ನಿನ್ಗೆ ಹೇಳಿದ್ರೆ ಅರ್ಥ ಆಗೋಲ್ತಲ್ಲ, ಸುಮ್ ಕುಡ್ನಿ. ನಾ ಹೋಗ್ತಾವ, ನೀ ಕೆಲ್ಸಕ್ಕೆಲ್ಲ ಅಡ್ಡ ಬರಬೇಡ, ನೀ ಸುಮ್ ಕುಡ್ನಿ.
ರೀ, ಹೇಳದಾರ ಕೇಳ್ರಿ, ಕುಂದ್ರಿ ನೀವು. ಇಲ್ಲಿ ತರ್ಬೇಕಲ್ಲ, ನಾ ತರ್ತೇನೆ, ನೀವ್ ಕುಂದ್ರಿ.
ಅವ್ರ ಅವನ ಅರ್ಥನೇ ಆಗೋಲ್ತಲ್ಲ, ಏನೋ ಇದು.
ಏ ಏನೇನು ಮಾರಾಗಾರ ಮಣ್ಣು ಹಾಕ್ಲಿ, ನೀ ಮಾಡೋ ತಪ್ಪಿಗೆ ನಾ ಉಣ್ಬೇಕಿಲ್ಲಿ.
ಯಾಕಕ್ಕ ಏನಾಯ್ತು?
ಎಷ್ಟು ಆರಾಮಾಗಿ ಕುಂತ್ ಬಿಟ್ಟಿಯಲ್ಲ.
ಏ ಮಲ್ಕೊಂಡ್ ಮಲ್ಕೊಂಡ್ ಬ್ಯಾಸರ ಆಯ್ತು, ಅದಕ್ಕೆ ಕುತ್ಕೊಂಡಿನಪ್ಪ ಆರಾಮಾಗಿ.
ಲೋ, ನಿಮ್ಮ ಮಾವ ಮ್ಯಾಲ್ ಬರಾಕತ್ತಿದ್ದ ರೂಮಿಗೆ, ಅವ್ರನ್ನ ಅಲ್ಲೇ ತರಿಬಿ ಓಡ್ಕೊಂತ ಬಂದಿನ ಇಲ್ಲಿ.
ಹಾ ಏ ಚಲೋ ಕೆಲ್ಸ ಮಾಡ್ದಿ ಅಕ್ಕ, ಎಲ್ಲಾರು ಬಂದ್ಬಿಟ್ರ ಮತ್ತ.
ಹ್ಮ್ ಬರ್ತಾರ ಅವ್ರ ಇನ್ನೊಂದ್ ಸ್ವಲ್ಪ ಹೊತ್ ಬಿಟ್ರ.
ಏಯ್ ಸಿಗ್ತೇನಾ?
ಅರೇ ಹುಡ್ಕಾಕತ್ತೀನಿ,
ನೀವತ್ತು ಇಡೀ ರಾತ್ರಿ ತನಕ ಹುಡುಕಿದ್ರು ಸಿಗಲ್ಲ ಅವನು.
ತಗೊಂಡು ನಾನ ಬರ್ತೀನಿ.
ಅಕ್ಕ ಏನ್ ಹುಡ್ಕಾಕತ್ತಾರ ಅವ್ರು?
ನಿನಗ್ ಯಾಕಲ್ಲ ಅದು ಅವ್ರ ಏನಾರ ಯಾಕೆ ಹುಡ್ಕೊಂಡ್ ಹೋಗಲ್ರಕ್ಕ?
ಏಯ್ ಸಿಗ್ತಲ್ಲ, ನಾನೇ ಬರ್ಲ?
ರೀ ನೀವ್ ಬರ್ಬೇಡ್ರಿ, ನಾನ ತಗೊಂಡ್ ಬರ್ತೀನಿ. ಬಂದೆ ಬಂದ ಬಿಟ್ಟ ನಾನು.
ಅಕ್ಕ ನಾ ಏನ್ ಮಾಡ್ಲಿ ಈಗ?
ನಿನ್ ಎಲ್ಲಿ ಮುಚ್ಚಿಡ್ಲಂತ ನನಗ್ ಟೆನ್ಷನ್ ಆಗತೈತಿ.
ಇದಾಗಲ್ಲ, ನಮ್ಮ ಅರ್ಜೆನ್ಸಿ ಅಕ್ಕಿ ಗೊತ್ತಾಗಲ್ಲ ಅವನು ಅವನು. ಇರ್
ಎಲ್ಲಿಡ್ಲಿ?
ಬಂದೆ ನಾನೇ.
ಬಂದೆ ರೀ, ನಾನ ಬಂದೆ. ನೀನ್ ಬಾರಲ್ಲ, ಮಾತಾಡ್ಬೇಡ, ಬಾ ಜಲ್ದಿ ಬಾ. ಹ್ಮ್ ನೀ ಮಾಡೋ ಕೆಲ್ಸ ಒಂದ ಎರಡ
ಏ ಈಗ ಏನ್ ಮಾಡ್ಲಿ ಹೇಳಕ್ಕ ನೀನೇ?
ಎಲ್ಲ ಮಾಡಿ ನನ್ ಮೇಲೆ ಹಾಕಿರ್ ನಾ ಏನ್ ಹೇಳಿ ನಿನಗ? ಒಂದ್ ಕೆಲ್ಸ ಮಾಡ, ಇಲ್ಲಿಂದ ಕೆಳಗ್ ಜಿಗದ್ ಬಿಡ.
ಹಾ
ಹಾ
ಡೈರೆಕ್ಟ್ ಮ್ಯಾಲೆ ಹೋಗ್ಬಿಡ್ತೀನಿ, ಸತ್ಯ ಹೋಗ್ಬಿಡ್ತೀನಿ ಇಲ್ಲಿ ಜಗದ್ನಂದ್ರ.
ಅಯ್ಯೋ ಹೌದಲ್ಲ, ಇರೋ ಒಬ್ನ ತಮ್ಮ ನಿನ್ಕೊಂದ್ ನಾ ಎಲ್ಲಿಗೆ ಹೋಗ್ಲಿ? ಎಲ್ಲಿ ಹೋಗ್ ಇರಲ್ಲ, ಅದನ್ನ ಹೇಳಾಕತ್ತೀನಿ ನಾನು.
ಈಗ ಎಲ್ಲಿ ಹೋಗ್ಲಿ ಹೇಳಕ್ಕ ನೀನೇ?
ಹಾ ಒಂದ್ ಕೆಲ್ಸ ಮಾಡು, ಮ್ಯಾಲೆ ಹೋಗಿ ಕುಂತ್ ಬಿಡ, ನಾನು ಸ್ವಲ್ಪ ಹೊತ್ತು ಬಿಟ್ಟು ಕರ್ಯಾಕ್ ಬರ್ತೀನಿ.
ಹಾ ಲಘು ಕರಿಯಕ್ಕ, ಬಿಸ್ಲು ಬಾಳ ಅದ, ಕರಿಯಾಕ ಹೋಗ್ಬಿಡ್ತೀನಿ ಮತ್ತ.
ಕರ್ರ ಅಂಚಿನ ಇಲ್ಲಿ ನಾ ಸಾಯಕತ್ತೀನಿ, ಬಣ್ಣ ಚಿಂತೆ ಮಾಡಾತೇನ? ಹೋಗ್ ನಡಿಬೇಕ,
ಲಘು ಕರಿಯಕ್ಕ.
ಹೋಗಲ್ಲ.
ಏಯ್ ಏನ್ ವಿಚಾರ ಮಾಡ್ಕೊತಿಂತಿ?
ಹಾ
ನಾನ್ ನಿನ್ಗೆ ಏನ್ ಹೇಳಿದ್ನಿ?
ಏನ್ ಹೇಳಿದ್ರಿ?
ಐಕೋರ್ ನಿತ್ ಅಲ್ಲ, ನಿನ್ ಪೇಪರ್ ತಗೊಂಡ್ ಬಾ ಅಂತ ಹೇಳಿದ್ನಿ, ನೀ ಏನ್ ಹಂಗ ನಿಂತ್ಬಿಟ್ಟಿಯಲ್ಲ?
ಪೇಪರ್ ಎಲ್ಲ ಹುಡುಕಿದೆ, ನನಗ್ ಯಾವ ಪೇಪರ್ ಅಂತ ಗೊತ್ತಾಗವಲ್ದು.
ಹಾ, ನಿನ್ಗೇನು ಒಂಚೂರು ಬುದ್ಧಿ ಇರ್ಬೇಕಲ್ಲ. ಅಲ್ಲ, ನಾ ಇಟ್ಟವನ ನನಗ್ ಗೊತ್ತಿರ್ತೈತ, ನಾ ಹೇಳಿದ್ರ ನಿನ್ಗೆ ಅರ್ಥ ಆಗಲ್ಲ. ಬರೀ ನಾ ತಗೋತೀನ್ರಿ ನಾ ತಗೋತೀನ್ರಿ ಅಂತ ಹೇಳಿ ನೀವು ಓಡ್ ಬರ್ತಿ. ಇದ್ ನೋಡ್ ಇದು.
ಇದ್ರ ಗೊತ್ತಾಗ್ಲಿಲ್ರಿ ನಂಗ.
ಹಾ ಮತ್ತೆ ಅಲ್ಲ, ಅದಕ್ಕೆ ನಾ ಇಟ್ಟವನ ಬರ್ತೀನಿ ಅಂದ್ರೆ ನನ್ ಬ್ಯಾಗ್ ನಾನೇ ಹುಡ್ಕೋತೀನಿ. ಒಳ್ಳೆ
ಯಾಕೆ ಎಲ್ಲಿ ಗಂಟಿ
ಮ್ಯಾಲ ಹೊಂಟಿದ್ದೆ ಅಕ್ಕ.
ಮ್ಯಾಲೆ ಅದಕ್ಕೆ ಹೊಕ್ಕಿಯಲ್ಲ?
ಮಾಮಾರ್ ಮತ್ ನೋಡ್ರ ಬೈತಾರ ಅಂದ್ಯಲ್ಲ, ಅದಕ್ಕೆ ಮ್ಯಾಲ ಹೊಂಟಿದ್ದೆ ಅಕ್ಕ.
ಸಾಕ್ ಬಾ, ಮಾಡೋದೆಲ್ಲ ಮಾಡಿ ಈಗ ಬೈತಾರ, ಬಾರಲ್ಲ.
ಈಗ ಎಲ್ಲಿ ಕರ್ಕೊಂಡ್ ಹೊಂಟಿ?
ಬಾರಲ್ಲ ನೀನು,
ಅಕ್ಕ, ಏನ್ ಮಾಡಕತ್ತಿ?
ಸುಮ್ಮಿರು. ನಾ ಹೇಳುದನ್ನ ಸ್ವಲ್ಪ ಸರಿಯಾಗಿ ಕೇಳಿಸ್ಕೊ. ನೀನು ಇದ ರೂಮ್ನಾಗ ಇರ್ಬೇಕು, ಒಟ್ಟ ಸಪ್ಳ ಮಾಡ್ಬಾರ್ದ.
ಅಲ್ಲ, ಈ ರೂಮಾಗ ಇರು ಅಂತಿ, ಆಗಳ ಹೊರಗ್ ಕರ್ಕೊಂಡ್ ಹೋದಿ, ನಾ ಎಲ್ಲಿರ್ಲಿ ಹೇಳು?
ಅವಳೇ ನಿಮ್ಮ ಮಾವಾರ್ ಬಂದಿದ್ರು, ಅದಕ್ ನಾನೇನ್ ಹೊರಗ್ ಕುಂದ್ರಿಸಿದ್ದೆ. ಈಗ ಅವ್ರ ಕೆಳಗ್ ಹೋಗ್ಯಾರ, ಕರ್ಕೊಂಡ್ ಬಂದಿನಿ. ಹೇಳೋದ್ ಅರ್ಥ ಆಗತೈತಿಲ್ಲ? ಸಪ್ಳ ಮಾಡ್ಬೇಡ.
ಆಯ್ತಕ್ಕ, ಒಂದು ಮೊಬೈಲ್ ಕೊಟ್ಬಿಡು, ಇಲ್ಲೇ ಆರಾಮ ವಿಡಿಯೋ ನೋಡ್ಕೊಂಡ್ ಕೂತ್ಕೊಂತೀನಿ. ಒಬ್ನೇ ಅಂತ ಎಷ್ಟೊತ್ತು ಕೊಡ್ಲಿ, ಬೋರ್ ಆಗ್ತದ.
ಯಾಕೆಪ್ಪ ಟಾಕೀಸ ತಂದಿಡ್ತಿದ್ನ ನಿನಗ?
ಚಲೋ ಐಡಿಯಾ, ಒಂದ್ ಕೆಲ್ಸ ಮಾಡು, ಟಿಕೆಟ್ ಕೊಡಿಸ್ಬಿಡು, ಐದಾರು ಸಿನಿಮಾ ನೋಡ್ಕೊಂಡು ಆರಾಮಾಗಿರ್ತೀನಿ.
ಲಾ, ಅವ್ರ ಕೆಳಗ ದೆವ್ ಕುಂತ ಕುಂತಾರ, ನಿನ್ನ ಹೆಂಗ್ ಹೊರಗ್ ಕಳ್ಸ್ಲಿ ಅಂತ ನಾ ಚಿಂತೆ ಮಾಡತ್ತೀರ್. ನೀ ಸಿನಿಮಾ ಟಿಕೆಟ್ ಅದು ಇದು ಅಂತೀಯಲ್ಲ, ನನ್ ಜೀವ ತಿನ್ನಕಂತನ ಹುಟ್ಟಿ ಎನ್ನಿ. ಹೇಳ್ದ ಅರ್ಥ ಆಗತ್ತಿಲ್ಲ. ಸುಮ್ನ ನಾ ಬರುವವರೆಗೂ ಇಲ್ಲೇ ಕುಂದ್ರಬೇಕ್ ನೀನು. ಕುಂದ್ರು.
ಇದು ಒಳ್ಳೆ ಸಂಕಟಕ್ಕೆ ಸಿಕ್ಕಾಕ್ಸ್ಬಿಟ್ಲಲ್ಲ ಅಕ್ಕ.
ಆಕಾಶ, ಏ ಆಕಾಶ, ಹೊಟ್ಟಿ ಗಿಟ್ಟಿ ಹಸ್ತತೆ ಅಂತ ಹೇಳಿ ಮತ್ ಕೆಳಗ್ ಗಿಳಗ್ ಬಂದ್ಬಿಟ್ಟಿಯಪ್ಪ. ನಾನ ತಂದ್ ಕೊಡ್ತೀನಿ, ಅಲ್ಲಿವರೆಗೂ ನೀ ಇಲ್ಲೇರು, ಸಪ್ಳ ಮಾಡಬೇಡ.
ಹಾ, ನೆಕ್ಸ್ಟ್ ಮೀಟಿಂಗ್ ಆಯ್ತು ನಿಮ್ದು ರೆಡಿ.
ಅದೆಲ್ಲ ಮಾಡ್ಬೇಕು. ನೀ ರೊಕ್ಕ ಗಿಕ್ಕ ತೆಗಿದದೆಲ್ಲ.
ಅಮ್ಮ ಒಂದ್ ನಿಮಿಷ. ಹಾ ಹಾ
ನಾ ಬಂದೆ, ನಾನು ಅಬ್ಸರ್ವ್ ಮಾಡಿದೆ, ನಾನು ಅಬ್ಸರ್ವ್ ಮಾಡಿ ಆ ರೊಕ್ಕ
ಬರ್ಲಿ ಅದು ಹೆಸರು.
ಸಾಲ ಕಲಿಸ್ಲಾರ್ದ ಇಲ್ಲಿ ಕಲ್ಸಿ ಚಲೋ ಆತ್.
ನಾಲ್ಕನೇ
ಸಾಲ ಕಲಿಸ್ಲಾರ್ದ ಇಲ್ಲಿ ಕಲ್ಸಿ ಚಲೋ ಆತ್. ಆತ್ ಆತ್, ಹೋಗ ಎದ್ದು ಹೋಗ್ಬಿಡ್ರಿ. ಹಾ, ನಿಮ್ಮ ಮೇಲೆ.
ಆತಾತ್ ಎದ್ದು.
Action. Cut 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 cut.
ಇದು ಅವಾಯ್ಡ್ ಆಗ್ತಾ ಇದೆಯಾ?
ಹಾ, ಅಲ್ಲಿ ಬರ್ರಿ, ಕರೆಕ್ಟ್. ರೆಡಿ ರೋಲ್ ಅಂತ ಹೇಳ ಅಂದ್ ಹೋಗ್ಬಿಡ್ರಿ.
ಹೋಗ್ರಿ ಸಾಕ.
ಅವ್ರು ನನ್ನ ಮೇಲೆ ಬಂದ್ಬಿಡ್ರಿ.
ಹಾ, ರೆಡಿ.
ಟೇಕ್. ಹಾ, ಆ ಇಲ್ಲಿಂದ ಎಂಟ್ರಿ. Sir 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 ಇಲ್ಲಿ
ಸರ್ ನಮಸ್ಕಾರ ರೀ.
ನಮಸ್ಕಾರ ವಾ, ನಮಸ್ಕಾರ. ಆರಾಮದಿಯಾ?
ಎಲ್ಲಾ ಆರಾಮದಿ ನೋಡ್ರಿ ಸರ್.
ಆ ಮತ್ತೇನ್ ಹೆಂಗ್ ನಡೆದ ಬಿಸ್ನೆಸ್?
ಚಲೋ ನಡ್ದೈತ್ರಿ.
ಹ್ಞೂ,
ನಿಮ್ದು ಬಾಳ ಅಂದ್ರ ಬಾಳ ಉಪಕಾರ.
ಏನ್ ದೊಡ್ಡ ಉಪಕಾರ ಅಲ್ಲ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ. ಇರ್ಲಿ ರಶ್ಯ ನೋಡು, ಕಿಶೆದಾಗ ಹತ್ತು ರೂಪಾಯಿ ಐತಂದ್ರು ಮನುಷ್ಯಾಗ ಕಿಮ್ಮತ್ ಇರ್ತೈತನಪ್ಪ. ಕೋಟಿ ರೂಪಾಯಿ ಇದ್ರುನು.
ಆಯ್ತಂದ್ರು ಸರ್, ಇಲ್ಲ ಅಂದ್ರೆ ಖುಷಿ.
ಏನ್ವಾ ಮಲ್ಲಮ್ಮ? ಹ್ಮ್.
ಏ ಮಂಜನ, ಇಲ್ಲಿ ಇಲ್ಲಿ ಬಂದ್ಬಿಡು ಮಂಜ, ಇಲ್ಲಿ ಬಂದ್ಬಿಡು.
ಇಲ್ಲಿ ನೀವೇ ಬರ್ಬೇಕು.
ಹಾಂ, ಅಲ್ಲಿ ಹೋಗಲ್ರಾ? ಹಾಂ ಆಯ್ತು.
ಎರಡನೇ ಸ್ಟೆಪ್ ಇರ್ತೇನೆ.
ಹಾಂ.